ಸಮಗ್ರ ಆರೋಗ್ಯದ ಶಕ್ತಿಯನ್ನ ಅನ್ಲಾಕ್ ಮಾಡಿ. ನಾವು ನಿಮಗೆ ಜೇಡ್ ಫೋಟಾನ್ ಬೆಲ್ಟ್ ಅನ್ನ ಪರಿಚಯಿಸುತ್ತಿದ್ದೇವೆ. ಇದು ಪ್ರಾಚೀನ ಜ್ಞಾನ ಮತ್ತು ಆಧುನಿಕ ತಂತ್ರಜ್ಞಾನಗಳ ಸಮ್ಮಿಲನವಾಗಿದೆ. ಜೇಡ್ ಫಾರ್ ಇನ್ಫ್ರಾರೆಡ್ ಶಾಖ ಮತ್ತು ಫೋಟಾನ್ ಲೈಟ್ ಅನ್ನ ಶಕ್ತಿಯನ್ನ ಅನುಭವಿಸಿ. ಇದು ಸೊಂಟದ ನೋವಿಗೆ ಪರಿಪೂರ್ಣವಾಗಿದ್ದರೂ, ಇದರ ಆಳವಾದ ಶಾಖವು ಮಲಗಿದಾಗಲೂ ಪ್ರಯೋಜನಕಾರಿಯಾಗಿದೆ. ಇದು ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತದೆ. ಸುಲಭವಾದ ರಕ್ತ ಪರಿಚಲನೆಗಾಗಿ ದೇಹದ ಉಷ್ಣಾಂಶತೆಯನ್ನ ಸುಧಾರಿಸುತ್ತದೆ. ಇದರ ಮೇಲೆ ಕುಳಿತುಕೊಂಡಾಗ ಸೌಮ್ಯವಾದ ಶಾಖ ಮತ್ತು ಕಲ್ಲುಗಳ ಚಿಕಿತ್ಸೆಯು ಮೂಲವ್ಯಾಧಿ ಸಮಸ್ಯೆಗೆ, ಮಲವಿಸರ್ಜನೆ ಸಮಸ್ಯೆಗಳನ್ನು ನಿಯಂತ್ರಿಸಲು ಮತ್ತು ಒಟ್ಟಾರೆ ಮೂತ್ರನಾಳದ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಕೆಳದೇಹದ ಅಸ್ವಸ್ಥತೆಯನ್ನ ಗುರಿಯಾಗಿಸಿ ಕಾಫ್ ಮಸಲ್ನ ಮೇಲೆ ಇರಿಸಿದಾಗ ವೆರಿಕೋಸ್ ವೇನ್ಸ್, ಸ್ನಾಯು ಸೆಳೆತ ಮತ್ತು ಯಾವುದೇ ರೀತಿಯ ಸ್ಥಳೀಯ ನೋವಿಗೆ ಪರಿಣಾಮಕಾರಿ ಪರಿಹಾರವನ್ನ ನೀಡುತ್ತದೆ. ಕುಳಿತುಕೊಂಡು ಇದರ ಮೇಲೆ ನಿಮ್ಮ ಪಾದಗಳನ್ನು ಇರಿಸಿ ಒತ್ತಿದಾಗ ಇದು ಪಾದದಲ್ಲಿನ ಚುಚ್ಚುವ ಸಮಸ್ಯೆಗಳನ್ನು ನಿವಾರಿಸಲು ಮತ್ತು ಮಧುಮೇಹಕ್ಕೆ ಸಂಬಂಧಿಸಿದ ಪಾದದ ಸಮಸ್ಯೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಮೇಲಿನ ದೇಹವನ್ನ ಮರೆಯಬೇಡಿ. ನಿಮ್ಮ ಹಸ್ತಗಳನ್ನ ಇದರ ಮೇಲೆ ಇರಿಸುವುದರಿಂದ ಕೈಗಳಲ್ಲಿನ ಮರಗಟ್ಟುವಿಕೆ, ತುರಿಕೆ ಮತ್ತು ಸಂವೇದನೆಯ ಕೊರತೆಯಂತಹ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಒಂದು ಭುಜದ ಮೇಲೆ ಪಕ್ಕಕ್ಕೆ ಇರಿಸಿದಾಗ ಇದು ಭುಜದ ನೋವನ್ನು ನಿವಾರಿಸುತ್ತದೆ ಮತ್ತು ಹೃದಯ ಸಂಬಂಧಿ ಆರೋಗ್ಯಕ್ಕೆ ಸೇರಿದಂತೆ ಒಟ್ಟಾರೆ ಉತ್ತಮ ರಕ್ತ ಪರಿಚಲನೆಯನ್ನ ಉತ್ತೇಜಿಸಲಾಗುತ್ತದೆ. ಎದೆ ಮತ್ತು ತೋಳುಗಳ ಮೇಲೆ ಇರಿಸಿದಾಗ ಈ ಆರಾಮದಾಯಕ ಶಾಖವು ಎದೆ ನೋವು, ಭುಜ ನೋವು, ಕೆಮ್ಮು ಸಮಸ್ಯೆಗಳು ಮತ್ತು ಅಸ್ತಮಾ ಸಂಬಂಧಿತ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಇದನ್ನು ನಿಧಾನವಾಗಿ ತಲೆಯ ಮೇಲೆ ಇರಿಸಿದಾಗ ಒತ್ತಡ, ಆತಂಕ, ತಲೆನೋವು, ಕೂದಲು ಉದುರುವಿಕೆ ಮತ್ತು ನಿದ್ರಾಹೀನತೆ ಸಮಸ್ಯೆಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಮತ್ತು ಹೊಳೆಯುವ ಸೌಂದರ್ಯಕ್ಕಾಗಿ ಫೋಟಾನ್ ಲೈಟ್ ಅನ್ನು ಬಳಸಲು ನಿಮ್ಮ ಮುಖಕ್ಕೆ ಎದುರಾಗಿ ಸ್ವಲ್ಪ ದೂರದಿಂದ ಹಿಡಿದುಕೊಳ್ಳಿ. ಇದು ಮೊಡವೆಗಳಂತಹ ಚರ್ಮದ ಸಮಸ್ಯೆಗಳನ್ನು ನಿವಾರಿಸಲು ಮತ್ತು ಹೊಳೆಯುವ ಚರ್ಮವನ್ನು ಉತ್ತೇಜಿಸಲು ಹೆಸರುವಾಸಿಯಾಗಿದೆ. ಅಂತಿಮವಾಗಿ ಬೆಲ್ಟ್ ಅನ್ನ ಕೈಗೆ ಇರಿಸುವುದರಿಂದ ಕೈ ಮರಗಟ್ಟುವಿಕೆ, ರಕ್ತ ಪರಿಚಲನೆ, ಕೈ ನೋವು ಕಡಿಮೆಯಾಗುತ್ತದೆ ಮತ್ತು ಸೋಂಕುಗಳಿಂದ ಚೇತರಿಸಿಕೊಳ್ಳಲು ಬೆಂಬಲ ನೀಡುತ್ತದೆ. ಜೇಡ್ ಫೋಟಾನ್ ಬೆಲ್ಟ್ ಅನ್ನು ನಿಮ್ಮ ಆಧುನಿಕ ಆರೋಗ್ಯ ದಿನಚರಿಯಲ್ಲಿ ಪ್ರಾಚೀನ ಜ್ಞಾನವನ್ನು ಸಂಯೋಜಿಸಲು ವಿನ್ಯಾಸಗೊಳಿಸಲಾದ ಬಹುಮುಖಿ ಸಾಧನವಾಗಿದೆ. ಒಂದೇ ಸಾಧನದೊಂದಿಗೆ ಸಂಪೂರ್ಣ ದೇಹದ ಪರಿಹಾರ ಮತ್ತು ಪುನಶ್ಚೇತನವನ್ನ ಅನುಭವಿಸಿ, ನೀವು ಗುಣಪಡಿಸುವ ವಿಧಾನವನ್ನ ಬದಲಾಯಿಸಿ.